ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ one B H K flat ಮತ್ತು two B H K flat ಫಲಾನುಭವಿಗಳಿಗೆಲ್ಲರಿಗೂ ಮತ್ತು ನನ್ನ ಆ ಸಬ್ಸ್ಕ್ರೈಬರ್ ಏನಿದಾರೋ ಎಂಟು ಸಾವಿರದ ಎಂಟುನೂರು ಚಿಲ್ಲರೆ ಜನರಿಗೂ ನನ್ನ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಯುಗಾದಿ ಹಬ್ಬ ಆ, ಏನು ಇವತ್ತು ಅಂಗವಾಗಿ ನಮ್ಮ ಜೀವನದಲ್ಲಿ ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ಎಲ್ಲ ಜೀವನದಲ್ಲಿ ಕಷ್ಟಗಳೆಲ್ಲ ಹೋಗಿ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ನಾವು ಹಾರೈಸಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಆ, ಅಂತ ಹೇಳ್ತಾ ಆ, ಈಗ ಸಾಕಷ್ಟು ವಿಡಿಯೋಗಳು ನಿಮಗೆ ಕೇಳ್ತಾ ಇದ್ದೀರಾ. ಮತ್ತು ಯುಗಾದಿ ಹಬ್ಬ ಒಂದು ಸ್ವಲ್ಪ ಸಿಹಿ, ಒಂದು ಸ್ವಲ್ಪ ಕಹಿ. ಏನು ಆ, ಒಬ್ಬ ಮನಸ್ಸಿನಲ್ಲಿ ಬೇವು ಬೆಲ್ಲ ಅನ್ನೋದು, ಆ, ಅರ್ಧ ಕಷ್ಟಗಳು ಬಂದರೆ ಅರ್ಧ ಸುಖ ಬರಲಿ ಅಂತ ಬೇವು ಬೆಲ್ಲ ಹಂಚ್ಕೊಂಡು ಯಾವ ರೀತಿ ತಿಂತೀವೋ ಅದೇ ಥರ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲೂ ಅದೇ ಥರ ನಮಗೆ ಕಷ್ಟ ಸುಖ ಎರಡುಗಳು ಆ, ಬಂದಿದ್ವಿ. ಈಗ ಕಷ್ಟಗಳೆಲ್ಲ ಓಡಾಡಿ ಸುಖ ಸಿಗಲಿ ಈ ವರ್ಷನಾದರೂ. ಯುಗಾದಿ, ನೆಕ್ಸ್ಟ್ ಯುಗಾದಿ ಒಳಗೆ ಆದಷ್ಟು ಫ್ಲ್ಯಾಟ್ಗಳು ಎಲ್ಲೆಲ್ಲಿ ನಿಂತಿದ್ದಾವೆ ಕೆಲಸ ಮಾಡಿ ಸರ್ಕಾರದವರು ಆದಷ್ಟು ಕೊಡಲಿ ಅಂತಲೂ ಸಹ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಆ, ಇತ್ತೀಚಿನ ದಿನಗಳಲ್ಲಿ ಮ್, ಸಾಕಷ್ಟು ಕೆಲಸಗಳು ಸುಮಾರು ಕಡೆ ಪ್ರಾರಂಭ ಆಗಿದ್ದಾವೆ, ಇನ್ನು ಕೆಲವು ಕಡೆ ನಿಂತಿದ್ದಾವೆ. ಜನಗಳು ಸಾಕಷ್ಟು ಕಮೆಂಟ್ಗಳೆಲ್ಲ ಹಾಕ್ತಾ ಇದ್ದಾರೆ, ಸರ್ ನಮ್ಮಲ್ಲಿ ಇನ್ನೂ ಕೆಲಸ ಯಾವುದೇ ರೀತಿ ನಡೀತಾ ಇಲ್ಲ, ಕೆಲಸ ಯಾವಾಗ ಶುರು ಮಾಡ್ತಾರೆ ಅಂತ. ಆ, ಖಂಡಿತವಾಗಿ ಅದ್ರ ಬಗ್ಗೆ ಆ, ಸರ್ಕಾರ ಆ, ತೀರ್ಮಾನ ಇನ್ನೇನು ತಾಳುತ್ತೆ. ಸದ್ಯದಲ್ಲಿ ನಿಂತಿರೋ ಕೆಲಸಗಳು ಸಾಕಷ್ಟು ನಡೀತಾ ಇದೆ. ಎಕ್ಸಾಂಪಲ್, ಕೆಂಚಾಪುರದಲ್ಲಿ ಸಾಕಷ್ಟು ಕೆಲಸ ನಿಂತಿದ್ದು ಈಗ ಫಾಸ್ಟಾಗಿ ಕೆಲಸ ನಡೀತಾ ಇದೆ ಕೆಂಚಾಪುರದಲ್ಲೂ. ಆ, ಇನ್ನು ಮುದ್ದೇನಪಾಳ್ಯದ ಸಿಂಪಲಾಗಿ ನಡೀತಾ ಇದೆ. ಬಟ್ ಈಗ ಸದ್ಯದಲ್ಲೇ ಅವರು ಹೇಳಿರೋ ಪ್ರಕಾರ ಇನ್ನೇನು ಆ, ಕೆಲವು ದಿನಗಳು ಕೊಡ್ತೀವಿ, ಆ, ಇವಾಗ ಎರಡು ಸಾವಿರದ ಹದಿನಾರರೊಳಗಡೆ ಎಲ್ಲ ಫ್ಲಾಟ್ ಫಿನಿಶಿಂಗ್ ಮಾಡಿಕೊಡ್ತೀವಿ ಅಂತ ತಿಳಿಸ್ತಾರೆ. ಕಾದು ನೋಡಬೇಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸದ್ಯಕ್ಕೆ ಈಗ ಯುಗಾದಿ ಹಬ್ಬದ ಎಲ್ಲರಿಗೂ ಆ, ಆರ್ಥಿಕ ಶುಭಾಶಯಗಳು ಹೇಳೋಕ್ಕೆ ಅಷ್ಟೇ ನಮ್ಮ ಬಂದಿರೋದು. ಜೀವನಗಳಲ್ಲಿ ಜೀವನಗಳಲ್ಲಿ ಏನೇ ಕಷ್ಟ ಬಂದು ದೂರ ಆಗಿ ನಿಮಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಸ್ಕೊಳ್ತೀನಿ. ನನ್ನ ಸಬ್ಸ್ಕ್ರೈಬರ್ಗಳಿಗೆ ಮತ್ತು ನಮ್ಮ ಒನ್ ಬಿ ಎಚ್ ಆಗಲಿ, ಟು ಬಿ ಎಚ್ ಆಗಲಿ ಫಲಾನುಭವಿಗಳು ಎಲ್ಲರಿಗೂ ಸಹ ಆ, ಆರ್ಥಿಕ ಶುಭಾಶಯಗಳು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.